ಮುದ್ದು ಮುಖದ ನನ್ನ ಗೆಳತಿಗೆ ಈ ಒಂದು ಹಾಡು ಕಾಣಿಕೆ. ನೀನೆ ನನ್ನ ಜೀವದ ಗೆಳತಿ, ಕಣ್ಣ ತುಂಬ ನೀನಿರತಿ. ನೀನೆ ನನ್ನ ಜೀವದ ಗೆಳತಿ, ಕಣ್ಣ ತುಂಬ ನೀನಿರತಿ. ಹೊಳ್ಳಿ ಹೊಳ್ಳಿ ನನ್ನ ನೋಡತಿ, ಹೊಳ್ಳೊಳ್ಳಿ ಹೊಳ್ಳೊಳ್ಳಿ ನನ್ನ ನೋಡತಿ, ಹೊಳ್ಳಿ ಹೊಳ್ಳಿ ನನ್ನ ನೋಡತಿ, ನನ್ನ ನೋಡಿ ನೀ ನಗತಿ. ನೀನ ನನ್ನ ಜೀವದ ಗೆಳತಿ, ಕಣ್ಣ ತುಂಬ ನೀನಿರತಿ. ನೀನೆ ನನ್ನ ಜೀವದ ಗೆಳತಿ, ಕಣ್ಣ ತುಂಬ ನೀನಿರತಿ. ಮುದ್ದು ಮುಖದ ನನ್ನ ಗೆಳತಿ, ಮುಗುಳು ನಗೆ ನೀ ನಗತಿ, ಮನದಾಗ ಮೂಡೇತಿ ನಿನ ಮ್ಯಾಗ ನನ್ನ ಪ್ರೀತಿ. ಚಂದುಳ ಚೆಲುವಿ ನಿನ್ನ ರೀತಿ, ಚಂದುಳ ಚೆಲುವಿಕೆ ನಿನ್ನ ರೀತಿ, ಮನಸ್ಸಿಗೆ ಬಂದೈತಿ. ಚಂದುಳ ಚೆಲುವ ನಿನ್ನ ರೀತಿ ಮನಸ್ಸಿಗೆ ಬಂದೈತಿ. ಹೊಳ್ಳಿ ಹೊಳ್ಳಿ ನನ್ನ ನೋಡತಿ, ಹೊಳ್ಳಿ ಹೊಳ್ಳಿ ನನ್ನ ನೋಡತಿ, ಹೊಳ್ಳೊಳ್ಳಿ ಹೊಳ್ಳೊಳ್ಳಿ ನನ್ನ ನೋಡತಿ, ನನ್ನ ಯಾಕ ನೀ ಕಾಡತಿ? ನೀನೆ ನನ್ನ ಜೀವದ ಗೆಳತಿ, ಕಣ್ಣ ತುಂಬ ನೀನಿರತಿ. ನನ್ನ ಪ್ರೇಮದ ಪರಿಮಳವೇ, ಪ್ರೀತಿ ಮಾಡಿದ ನನ್ನ ಗಿಳಿಯೇ, ಒಳ್ಳೆ ಮನದ ಗುಣದವಳೇ, ದಿನವು ಮಿಂಚು ಮಿನುಗುವಳೇ. ನನ್ನ ಪ್ರೇಮದ ಪರಿಮಳವೇ, ಪ್ರೀತಿ ಮಾಡಿದ ನನ್ನ ಗಿಳಿಯೇ, ಒಳ್ಳೆ ಮನದ ಗುಣದವಳೇ, ಒಳ್ಳೆ ಮನದ ಗುಣದವಳೇ, ದಿನವು ಮಿಂಚಿ ಮಿನುಗುವಳೇ, ಮನದ ತುಂಬ ಇರುವವಳೇ, ಮನದ ತುಂಬ ಇರುವವಳೇ, ಕನಸಲ್ಲಿ ಬಂದವಳೇ, ಮನದ ತುಂಬ ಇರುವವಳೇ, ಕನಸಲ್ಲಿ ಬರುವವಳೇ. ಹೊಳ್ಳಿ ಹೊಳ್ಳಿ ನನ್ನ ನೋಡತಿ, ಹೊಳ್ಳೊಳ್ಳಿ ಹೊಳ್ಳೊಳ್ಳಿ ನನ್ನ ನೋಡತಿ, ಹೊಳ್ಳಿ ಹೊಳ್ಳಿ ನನ್ನ ನೋಡತಿ, ನನ್ನ ನೋಡಿ ನೀ ನಗತಿ. ನೀನೇ ನನ್ನ ಜೀವದ ಗೆಳತಿ, ಕಣ್ಣ ತುಂಬ ನೀನಿರತಿ. ಕೆನ್ನೆ ಕೆಂಪು ತುಟಿಗೆನ್ನೆ, ಹೊನ್ನ ಮೈಯ ಮಿಂಚು ಕಣ್ಣೆ, ಕೆನ್ನೆ ಕೆಂಪು ತುಟಿಗನ್ನೆ, ಹೊನ್ನ ಮೈಯ ಮಿಂಚು ಕನ್ನೆ, ನಿನ್ನ ಹಾಗೆ ಯಾರನ್ನು ಕಾಣೆ, ನೀನೆ ನನ್ನ ಜನ್ಮದ ಜಾನೆ, ನಿನ್ನ ಹಾಗೆ ಯಾರನ್ನು ಕಾಣೆ, ನೀನೆ ನನ್ನ ಜನ್ಮದ ಜಾನೆ. ಈ ನನ್ನ ಜೀವದಾನೆ, ಈ ನನ್ನ ಜೀವದಾನೆ, ಕೊನೆವರೆಗೂ ನೀನೆ ಕಣೆ. ನೀನೆ ನನ್ನ ಜೀವದಾನೆ, ಕೊನೆವರೆಗೂ ನೀನೆ ಕಣೆ. ನೀನೆ ನನ್ನ ಜೀವದ ಗೆಳತಿ, ಕಣ್ಣ ತುಂಬ ನೀನಿರತಿ. ನೀನೆ ನನ್ನ ಜೀವದ ಗೆಳತಿ, ಕಣ್ಣ ತುಂಬ ನೀನಿರತಿ. ನೀನೆ ನನ್ನ ಜೀವದ ಗೆಳತಿ, ಕಣ್ಣ ತುಂಬ ನೀನಿರತಿ.